ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವಿಶ್ವದ ದೊಡ್ಡಣ್ಣ America ಈಗ ದಕ್ಷಿಣ America ಖಂಡದ 7ನೇ ದೊಡ್ಡ ದೇಶವಾದ Venezuela ಮೇಲೆ ಬಾಂಬ್ಗಳ ಸುರಿಮಳೆಯನ್ನ ಸುರಿಸಿದೆ. ಇದಕ್ಕೆ ಡ್ರಗ್ ಉಗ್ರವಾದವನ್ನ ತಡೆಯುವ ಉದ್ದೇಶದಿಂದ ಈ ದಾಳಿಯನ್ನ ಮಾಡಿರೋದಾಗೂ ಕೂಡ ಹೇಳ್ಕೊಂಡಿದೆ. ಆದ್ರೆ ಅಮೆರಿಕದ ಲೆಕ್ಕಾಚಾರ ಯಾವಾಗ್ಲೂ ವ್ಯವಹಾರದ ಸುತ್ತ ಇರುತ್ತೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಈಗ Venezuela ಮೇಲಿನ ದಾಳಿ ಹಾಗೆ ಅಧ್ಯಕ್ಷರ ಬಂಧನ ಇನ್ನಷ್ಟು ಸಂಕಷ್ಟಗಳನ್ನ ತಂದೊಡ್ಡಲಿದೆ ಅಂತಾನೆ ಅಂದಾಜಿಸಲಾಗ್ತಾ ಇದೆ. ಸಾಲ ತೀರಿಸಲಾಗದ America ವಿಶ್ವ ಶಾಂತಿಯನ್ನ ಕದಡೋದು ಪಕ್ಕಾ ಅಂತ ಆರ್ಥಿಕ ತಜ್ಞ ಹಾಗೆ ಬರಹಗಾರರಾಗಿರೋ ರಂಗಸ್ವಾಮಿ ಮೂಕನಹಳ್ಳಿ ಅವರು ಎಚ್ಚರಿಸಿದ್ದಾರೆ. ಈ ವಿಚಾರವಾಗಿ ಒಂದಷ್ಟು ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ತೈಲ ಸಂಪನ್ಮೂಲ ದೇಶಗಳ ಮೇಲಿನ ದಾಳಿಯನ್ನ America ಮುಂದುವರಿಸ್ಕೊಂಡು ಬಂದಿದೆ. ಯಾವುದಾದ್ರೂ ನೆಪ ಒಡ್ಡಿ ತನ್ನ ಮಾತನ್ನ ಕೇಳದ ದೇಶ ತೈಲ ದೇಶಗಳ ಮೇಲೆ ದಾಳಿ ಮಾಡೋ ಅಥವಾ ಒತ್ತಡ ಹೇರೋ ಕಾರ್ಯತಂತ್ರವನ್ನ America ಮುಂದುವರ್ಸ್ಕೊಂಡು ಬರ್ತಾ ಇದೆ. ಆದ್ರೆ ಈಗ Venezuela ಮೇಲೆ America ಮಾಡಿರೋ ದಾಳಿ ಹೊಸ ಅಪಾಯವನ್ನ ತಂದೊಡೋದು ಕನ್ಫರ್ಮ್ ಅಂತ ಹೇಳ್ತಿದ್ದಾರೆ. Venezuela ಮೇಲೆ ವೈಮಾನಿಕ ದಾಳಿ ನಡೆಸಿರೋ ಬೆನ್ನಲ್ಲೇ ಅಲ್ಲಿನ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ America ಅರೆಸ್ಟ್ ಮಾಡಿದೆ. Venezuela ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ Trump ಮಹಾಶಯ ಕಿಡ್ನಾಪ್ ಮಾಡಿಸಿ ಅಮೆರಿಕಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ತನ್ಮೂಲಕ ಜಾಗತಿಕವಾಗಿ ಅಸ್ತಿತ್ವದಲ್ಲಿರೋ ಯುನೈಟೆಡ್ ನೇಷನ್ ನ್ಯಾಯಾಲಯ ಎಲ್ಲವೂ ಬಕ್ವಾಸ್ ಅಂತ ಸಾರಿ ಆಗಿದೆ. ಪುಟಿನ್, ಉಕ್ರೇನ್ ಅಧ್ಯಕ್ಷ, ಭಾರತ, ಪಾಕಿಸ್ತಾನದ ಮುನೀರ್ ಹಾಗೆ ಯೂನುಸ್ನನ್ನ ಚೀನಾ, ತೈವಾನ್ ದೇಶವನ್ನ ಯಾವಾಗ ಬೇಕಾದರೂ ಕಬಳಿಸಬಹುದು. ಈಗ ಜಗತ್ತು ರೂಲ್ಸ್ ಲೆಸ್ ಅಂತ ಕರೆದಿದ್ದಾರೆ ರಂಗಸ್ವಾಮಿ ಮೂಕನಹಳ್ಳಿಯವರು. ಸ್ಯಾಂಕ್ಷನ್ ಅನ್ನೋ ನಾಟಕ ಕೇವಲ ಸಣ್ಣ ರಾಷ್ಟ್ರಗಳಿಗೆ ಮಾತ್ರ ಅನ್ವಯ. ನೀವು ಅಬ್ಸರ್ವ್ ಮಾಡಿ ನೋಡಿ, Venezuela ಜಗತ್ತಿನ ಅತಿ ಹೆಚ್ಚು ತೈಲ ಹೊಂದಿರೋ ದೇಶ. ಮೂರನೇ ಸ್ಥಾನದಲ್ಲಿ Iran. ಸದ್ಯಕ್ಕೆ ಇವೆರಡೂ ದೇಶಗಳಲ್ಲಿ ಅರಾಜಕತೆ ಇದೆ. ಸೌದಿ ಎರಡನೇ ಅತಿ ದೊಡ್ಡ ತೈಲ ನಿಕ್ಷೇಪ ಹೊಂದಿದ ದೇಶವಾಗಿದೆ. ಬಟ್ ಅದು America ಹೇಳಿದ ಹಾಗೆ ಕೇಳುತ್ತೆ. ಸಾಲ ತೀರಿಸಲಾಗದ America ವಿಶ್ವ ಶಾಂತಿ ಕದಡೋದು ಪಕ್ಕಾ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು America ಹಿತರಕ್ಷಣೆ ಇಲ್ಲಿ ನೆಪ ಮಾತ್ರ ಅಂತ ಅನ್ನಿಸ್ಕೊಳ್ಳುತ್ತೆ. America ಅಧ್ಯಕ್ಷ Donald Trump ಹಾಗೂ America ಸರ್ಕಾರ Venezuela ದೇಶದ ಮೇಲೆ ದಾಳಿ ಮಾಡಿರುವುದಕ್ಕೆ ನೀಡಿರೋ ಪ್ರಮುಖ ಕಾರಣ ಅಮೆರಿಕಾಗೆ ಭಾರಿ ಪ್ರಮಾಣದಲ್ಲಿ ವೆನೆಜುವೆಲಾದಿಂದ ಡ್ರಗ್ಸ್ ಬರ್ತಾ ಇದೆ. ಆದ್ರೆ ಈ ಡ್ರಗ್ಸ್ ಅಮೆರಿಕಾಗೆ ಬರದಂತೆ ತಡೆಯುವಲ್ಲಿ Venezuela ಫೇಲ್ಯೂರ್ ಆಗಿದೆ. ಇದೇ ಕಾರಣಕ್ಕೆ ನಾವು Venezuela ಮೇಲೆ ಸೇನಾ ದಾಳಿ ಮಾಡಿದ್ದೀವಿ ಅಂತ America ಅಧ್ಯಕ್ಷ Donald Trump ಹೇಳ್ಕೊಳ್ತಿದ್ದಾರೆ. ಆದ್ರೆ America ಇತ್ತೀಚಿನ ದಿನಗಳಲ್ಲಿ ತಾನು ರೂಪಿಸಿದ್ದೇ ನಿಯಮ ಅನ್ನೋ ರೀತಿಯಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದೆ.
ಮೊನ್ಮೊನ್ನೆ ಅಷ್ಟೇ Trump ಎಲ್ಲಾ ಜಾಗತಿಕ ಲಕ್ಷ್ಮಣ ರೇಖೆಯನ್ನ ದಾಟ್ಬಿಟ್ಟಿದ್ದಾರೆ. ಒಂದು ದೇಶದ ಒಳಗಡೆ ಅತಿಕ್ರಮವಾಗಿ ಪ್ರವೇಶಿಸಿ ನಿಕೋಲಸ್ ಮಡುರೋ ಮತ್ತವನ ಹೆಂಡತಿಯನ್ನ ಕಿಡ್ನಾಪ್ ಮಾಡಿದ್ದಾರೆ. ಇದು ಜಗತ್ತಿನ ಎಲ್ಲಾ ಕಾನೂನಿನ ಇತಿ ಮಿತಿಯನ್ನು ಮೀರಿದೆ. ಹೀಗಾಗಿ America ಓಪನ್ ಆಗಿ ಗೂಂಡಾಗಿರಿಗಿಳಿದಿದೆ. ಇದು ಜಗತ್ತಿನ ಬಲಶಾಲಿ ದೇಶಗಳಿಗೆ ಇದೇ ರೀತಿ ಮಾಡೋದಕ್ಕೆ ಲೈಸೆನ್ಸ್ ಹಾಗೆ ಪ್ರಚೋದನೆ ಕೊಟ್ಟ ಹಾಗೆ ಕಾಣಿಸುತ್ತೆ. ಪುಟಿನ್ ಈಗಾಗ್ಲೇ ನ್ಯಾಟೋಗೆ ಒಂದ್ ಸ್ವಲ್ಪನೂ ಹೆದರದೆ ಸೊಪ್ಪು ಹಾಕದೆ ಉಕ್ರೇನ್ ಆಕ್ರಮಿಸಿರೋದು ಗೊತ್ತೇ ಇದೆ. ನಾಳೆ ಉಕ್ರೇನ್ ಅಧ್ಯಕ್ಷನನ್ನು ಥೇಟ್ ಇದೇ ಮಾದರಿಯಲ್ಲಿ ಕಿಡ್ನಾಪ್ ಮಾಡೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ದಶಕಗಳಿಂದ ಜಗತ್ತಿನ ಎಐ ಮತ್ತು ಚಿಪ್ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ಥೈವಾನ್ ದೇಶವನ್ನ ಚೀನಾ ನಾಳೆ ಆಕ್ರಮಿಸೋದಿಲ್ಲ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ? ಅದನ್ನ ತಡೆಯೋ ಶಕ್ತಿ ಯಾರಿಗಿದೆ? ಯಾವ ದೊಣ್ಣೆ ನಾಯಕನ ಅಪ್ಪಣೆ ಅದಕ್ಕೆ ಬೇಕಾಗಿದೆ? ಭಾರತ ಈಗಾಗಲೇ ತನ್ನ ವಿರುದ್ಧ ಮಾತಾಡಿರೋ, ತನ್ನ ದೇಶದ ಇಂಟ್ರೆಸ್ಟ್ ವಿರುದ್ಧ ಕೆಲಸ ಮಾಡುವವರನ್ನ ಅವರ ದೇಶದಲ್ಲೇ ಮುಗಿಸೋ ಕೆಲಸವನ್ನ ಮಾಡ್ತಾ ಇದೆ. ಮುಸುಕುಧಾರಿ ವ್ಯಕ್ತಿಗಳು ಮುನೀರ್ ಹಾಗೆ ಯೂಸುಫ್ರನ್ನ ಹರಹರ ಅಂತ ಅನ್ಸೋದು ಅದ್ಯಾವ ದೊಡ್ಡ ಕೆಲಸ? ರೀತಿ ನೀತಿ ನಿಯಮಗಳ ಪ್ರಕಾರ ಹೋದ್ರೆ ಇವೆಲ್ಲವೂ ದೊಡ್ಡ ಕೆಲಸ. ಆದ್ರೆ America ಮಾತ್ರ ಈ ಎಲ್ಲಾ ನಿಯಮಗಳನ್ನ ಬ್ರೇಕ್ ಮಾಡಿದೆ. ಇದನ್ನ ಈಗ ಜಗತ್ತಿನ ಇತರ ಬಲಶಾಲಿ ದೇಶಗಳು ಕೂಡ ಹೇಗೆ ಬಳಸ್ಕೊಳ್ಳುತ್ತವೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಡಿಸೆಂಬರ್ ತಿಂಗಳ ಕೊನೆಯಿಂದ Iran ನಲ್ಲಿ ಅಶಾಂತಿ ಶುರುವಾಗ್ಬಿಟ್ಟಿದೆ. ಜಗತ್ತಿನ ಮೂರನೇ ಅತಿ ದೊಡ್ಡ ತೈಲ ಸಂಗ್ರಹಣೆಯನ್ನ ಹೊಂದಿರುವ Iran ಕೂಡ ಡಾಲರ್ ಹೊರತುಪಡಿಸಿ ತೈಲ ಮಾರಾಟ ಮಾಡೋದಕ್ಕೆ ಶುರು ಮಾಡಿತ್ತು. ಅದು ಯಾವತ್ತಿಗೂ America ಹೇಳಿದಕ್ಕೆಲ್ಲ ತಲೆ ಆಡಿಸಿಲ್ಲ. ಫಲಿತಾಂಶ, ಆ ದೇಶ ಇನ್ನೇನು ನೆಲ ಕಚ್ಚುತ್ತೆ. Venezuela ಮತ್ತು Iran ನ ತೈಲದ ಮೇಲೆ America ನಿಯಂತ್ರಣ ಹೊಂದಿದ್ರೆ ವರ್ಲ್ಡ್ ಡೈನಾಮಿಕ್ಸ್ ಮತ್ತೆ ಬದಲಾಗುತ್ತೆ. ವೆನೆಜುವೆಲಾವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಷ್ಟು ಈಸಿಯಾಗಿ Iran ದಕ್ಕೋದಿಲ್ಲ, ಅದು ಬೇರೆ ವಿಷಯ. ಆದ್ರೂ Venezuela ತೈಲವನ್ನ America ಮಾರಾಟ ಮಾಡೋದಕ್ಕೆ ನಿಂತ್ರೆ ಭಾರತಕ್ಕೆ ಯುರೋಪಿಯನ್ ಯೂನಿಯನ್ ಕೈ ತಪ್ಪುತ್ತೆ. Trump ಈಗಾಗಲೇ ತನ್ನ ದೇಶದ ವ್ಯಾಪಾರಿಗಳಿಗೆ ವೆನೆಜುವೆಲಾದಲ್ಲಿ ಹೂಡಿಕೆ ಮಾಡಿ ಅನ್ನೋ ಕರೆಯನ್ನ ಕೊಟ್ಟಿದ್ದಾರೆ. ರಷ್ಯಾ, ಭಾರತ, ಚೀನಾ ದೇಶಗಳು ಮಾತ್ರ ಇವತ್ತಿಗೆ America ವಿರುದ್ಧ ಮಾತಾಡಿ ಕೂಡ ಅರ್ಗಿಸ್ಕೊಳ್ಳೋ ಸ್ಥಿತಿಯಲ್ಲಿವೆ. ಉಳಿದ ಹಾಗೆ ಯುರೋಪಿಯನ್ ಯೂನಿಯನ್ ಹಾಗೆ ಇಸ್ರೇಲ್ ಹಾಗೆ ಜಪಾನ್ America ವಿರುದ್ಧ ಯಾವತ್ತಿಗೂ ವಿರುದ್ಧವಾಗಿ ಹೋಗೋದಿಲ್ಲ. ಹೀಗಾಗಿ ಚೀನಾ, ರಷ್ಯಾ ಮತ್ತು ಭಾರತ America ಬ್ರೇಕ್ ಮಾಡಿರೋ ಈ ಕಾನೂನನ್ನ ಹೇಗೆ ಬಳಸ್ಕೊಳ್ಳುತ್ತವೆ ಅನ್ನೋದ್ರ ಮೇಲೇನೆ ಜಾಗತಿಕ ವಿತ್ತ ಜಗತ್ತು ಇನ್ನೊಂದು ಮಗ್ಗುಲನ್ನ ಬದಲಿಸುತ್ತೆ. ಕೊನೆಗೂ ಎಲ್ಲವೂ ಬಂದು ನಿಲ್ಲೋದು ಹಣ ಮತ್ತು ನಿಯಂತ್ರಣ ಅನ್ನೋ ಎರಡು ಅಂಶಗಳಲ್ಲಿ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ಒಟ್ಟಲ್ಲಿ 2026 ವರ್ಷ ಮಾತ್ರ ಮಹಾಯುದ್ಧಕ್ಕೆ ಸಾಕ್ಷಿ ಆಗುತ್ತೆ ಅಂತ ಕೂಡ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಅದರ ಮುನ್ಸೂಚನೆಗಳು ಕೂಡ ಸಿಗ್ತಾ ಹೋಗ್ತಾ ಇವೆ ಯಾವ ರೀತಿಯಾಗಿ ಅಂತ. ಬಟ್ ಇದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತಾ ಪರಿಸ್ಥಿತಿ ಅಥವಾ ಏನಾದ್ರೂ ಬದಲಾಗುತ್ತಾ, ಕಾದು ನೋಡ್ಬೇಕು.